Good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಮುಂದೆ ಎಲ್ಲ ತೊಳೆದು rangoli ಎಲ್ಲ ಬಿಟ್ಟು, ಈ rangoli ಬಿಡೋಣ ಅಂದರೆ ತೋರ್ಸೋಣ ನಿಮಗೆ ಅಂದ್ಕೊಂಡಿದ್ದೆ. ನನ್ನ ಮಗಳು ಕಿತಾಪತಿ, ನಾನು ಬಿಡ್ತೀನಿ ನಾನು ಬಿಡ್ತೀನಿ ಅಂತ ಫುಲ್ ಕಿತಾಪತಿ ಮಾಡ್ತಿದ್ಲು. ಸೊ ಹಂಗಾಗಿ ಬಿಟ್ಟಾದ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಪಾತ್ರೆ ವಾಶ್ ಮಾಡಿ ಇವತ್ತು dosa ಮತ್ತು ಸೋರೆಕಾಯಿ palya. ಸೋರೆಕಾಯಿ ಅಂದರೆ ಎಷ್ಟು ಜನ ಗೊತ್ತು ಕಮೆಂಟ್ ಮಾಡಿ. ಇಂಗ್ಲೀಷಲ್ಲಿ ಪಂಪ್ಕಿನ್ ಅಂತಾರೆ ಸೋರೆಕಾಯಿಗೆ. ಸೋರೆಕಾಯಿ palya ಯಾವ ಥರ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. Dosa ಅಂದರೆ ಒಡ್ಚಿಗೆ, ರಾತ್ರಿ ನೆನೆ ಹಾಕಿ ಇವಾಗ ರುಬ್ಬಿಟ್ಟು ಹುಯ್ಯೋದನ್ನು ಒಡ್ಚಿಗೆ ಅಂತೀವಿ ನಮ್ಮ ಕಡೆ ಸೈಡ್, ಹಾಸನ ಸೈಡು. ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ಇವಾಗ ನಾನು rangoli ಯಾವ ಥರ ಬಿಡಿಸಿದ್ದೀನಿ ಅಂತ ತೋರಿಸ್ತೀನಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. Rangoli ಎಷ್ಟು ಚೆನ್ನಾಗಿ ಬಿಡಿಸಿದ್ದೀನಲ್ಲ, ಇಷ್ಟ ಆಯಿತಾ ನಿಮಗೆ? ನೋಡಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಮತ್ತು ಅಲ್ಲಿಗೊಂದು ಪುಟಾಣಿ rangoli, ಆ ಕಡೆ ಮನೆ ಇದೆಯಲ್ಲ ಇಲ್ಲಿಗೊಂದು ಪುಟಾಣಿ rangoli ಬಿಡಿಸಿದ್ದೀನಿ ಅಷ್ಟೇ. ನೋಡಿ ನೀರೆಲ್ಲ ಹಿಡಿದು ಇಲ್ಲೆಲ್ಲ ವಾಶ್ ಮಾಡಿದ್ದೀನಿ. ಬಟ್ ಪಾತ್ರೆ ಒಂದು ವಾಶ್ ಮಾಡಬೇಕು, ಅದಕ್ಕೆ ಅತ್ಲಾಗಿ ಇಲ್ಲೆಲ್ಲ ತೊಳೆದ್ಬಿಟ್ಟು rangoli ಬಿಟ್ಟೆ. ಬಾಯಲ್ಲಿ ಮುದ್ದೆ ಈ ಕಡೆ ನೋಡಿ, ಫುಲ್ ಇಲ್ಲೆಲ್ಲ ತೊಳೆದಿದ್ದೀನಿ. ಅಲ್ಲಿವರೆಗೂ ರೋಡೆಲ್ಲ ಫುಲ್ ತೊಳೆದು ಅಲ್ಲಿಗೂ rangoli ಬಿಟ್ಟು ಇಲ್ಲಿಗೂ rangoli ಬಿಟ್ಟಾಯ್ತು. ಇವಾಗ ಪಾತ್ರೆ ವಾಶ್ ಮಾಡಬೇಕು. ಪಾತ್ರೆ ವಾಶ್ ಮಾಡಿ ಅದು ಸೋರೆಕಾಯಿ palya ಮಾಡೋಣ. ಅಲ್ಲಿ ನೋಡಿ ನಮ್ಮಮ್ಮ ಕೊಟ್ಟಿಗೆ ಕಸ ಗುಡಿಸ್ತೈತೆ ಇವತ್ತು, ಬೇಗ ಗುಡಿಸ್ಕೊಬರೋಣ ಅಂತ. ಅಮ್ಮ ಕೊಟ್ಟಿಗೆ ಕಸ ಫಿನಿಶ್ ಮಾಡ್ಕೊಂಬರೋ ಹೊತ್ತಿಗೆ ನಾನು dosa ಮಾಡಿ palya ಮಾಡಬೇಕು. ಓಕೆ ಫ್ರೆಂಡ್ಸ್, rangoli ಇಷ್ಟ ಆಯಿತಾ? ನಿಮಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. Rangoli ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಿಮಗೂ rangoli ವಿಡಿಯೋ ಬಿಡಿಸ್ತೀನಿ. ನೋಡಿ ನಮ್ಮಮ್ಮ ಕಸ ಗುಡಿಸ್ಕೊಬರ್ತೈತಿ. ಸೋರೆಕಾಯಿ ಗೊತ್ತಾ? ಸೋರೆಕಾಯಿ ಅಂದರೆ ಏನು ಅಂತ ನಿಮಗೆ? ಬೇರೆ ಕಡೆ ಎಲ್ಲ ಸಿಹಿ ಕುಂಬಳಕಾಯಿ ಅಂತಾರೇನೋ ಅಂತಾರೆ ಮೇ ಬಿ. ನೋಡಿ ಸೋರೆಕಾಯಿ, ಈ ಸೋರೆಕಾಯಿನ ಕೊಯ್ದು ಕಟ್ ಮಾಡಿ dosa ಮಾಡೋಣ ಅಂತ. ಸೋರೆಕಾಯಿ ನಿಮ್ಮ ಕಡೆ ಏನೇನು ಅಂತೀರ ಅಂತ ಕಮೆಂಟ್ ಮಾಡಿ. ಸೋರೆಕಾಯಿಗೆ ನಮ್ಮ ಕಡೆ ಸೋರೆಕಾಯಿ ಅಂದ್ರೇನೆ ಗೊತ್ತಾಗೋದು, ಬೇರೆದೇನಾದ್ರು ಅಂದರೆ ಗೊತ್ತಾಗಲ್ಲ. ಅಯ್ಯೋ ಏನೋ ಆಯ್ತು ನೋಡಿ, ಈ ಥರ ಇರುತ್ತೆ. ಅಯ್ಯೋ ಇದು ಕರ್ಬೋಯ್ತೆ, ಇದು ಕರ್ಬೋಯ್ತೆ, ಚೆನ್ನಾಗಿಲ್ಲ. ನೋಡೋಕೆ ಚೆನ್ನಾಗೈತೆ ನೋಡಿ, ಒಳಗಡೆ ಕರ್ಬೋಯ್ತೆ. ಹ್ಞೂ ಇದು ಹೆಂಗೈತೆ ನೋಡೋಣ ಇರಪ್ಪ. ಅಯ್ಯಪ್ಪ ಇದು ಕರ್ಬೋಯ್ತೋ ಏನೋ ಗೊತ್ತಿಲ್ಲ, ನೋಡ್ತೀನಿ ಇದು ಫ್ರೆಂಡ್ಸ್ ಹೆಂಗಾಗಿದೆ ಅಂತ. ಅಯ್ಯೋ ಕಟ್ ಮಾಡೋಕ್ಕೆ ಆಯ್ತಲ್ಲ.
ಅಯ್ಯಪ್ಪ, ಕಟ್ ಮಾಡೋಕೆ ಎಷ್ಟು ಕಷ್ಟ, ಎಷ್ಟು ಕಷ್ಟಪಡ್ತಾ ಇದೀವಿ ನೋಡಿ. ಅಬ್ಬ, ವಾ, ಇದು ಕರ್ಗೋಯ್ತು ನೋಡಿ ಫ್ರೆಂಡ್ಸ್, ಎರಡು ಕರ್ಗೋಗಿದ್ದಾವೆ. ಅಯ್ಯೋ, ಸೋರೆಕಾಯಿ ಪಲ್ಯ ಮಾಡೋಣ ಅನ್ಕೊಂಡೆ. ಓಕೆ, ಬೇಡ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ. ಹಸಿ ಕಾಳು ಸಾಂಬಾರು ಮಾಡಿದ್ದೀನಿ, ಅವರೆಕಾಳು ಸಾಂಬಾರು ರಾತ್ರಿ ಸ್ವಲ್ಪ ಗಟ್ಟಿಗೆ ಐತೆ, ಅದಕ್ಕೆ ಸ್ವಲ್ಪ dosa ಮಾಡ್ಕೊಂಡು ಅವರೆಕಾಳು ಸಾಂಬಾರಲ್ಲೇ ತಿನ್ನೋಣ. ಎರಡು ಕರ್ಗೋಗಿದೆ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ನಾವು ಮಾಡಿಲ್ಲ, ನಮ್ಮ ಮನೇಲಿ dosa ಸಾಂಬಾರು, ಅವರೆಕಾಳು ಸಾಂಬಾರು. ಅದು ಪಕ್ಕದ ಮನೇಲಿ ಮಾಡಿದ್ರಲ್ಲ, ಅದಕ್ಕೆ ಶಾವಿಗೆ ಕೊಟ್ಟಿದ್ದಾರೆ. ನಾವು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾವತ್ತು ಮಾಡ್ತೀನಿ ಗೊತ್ತಿಲ್ಲ. ಶಾವಿಗೆ ಕಾಯಲ್ಲೂ ಚೆನ್ನಾಗಿರುತ್ತೆ, ಚಿಕನ್ ಸಾಂಬಾರು ಶಾವಿಗೆನೂ ಚೆನ್ನಾಗಿರುತ್ತೆ. ನಿಮಗೂ ಇಷ್ಟ ಆಯಿತಾ ಶಾವಿಗೆ? ನಿಮ್ಮ ಮನೆಗಳಲ್ಲೂ ಮಾಡ್ತೀರಾ ಅಂತ ಹೇಳಿ.
ಶುಗರ್ ಬಂದೈತಲ್ಲಪ್ಪ, ಇಷ್ಟೊಂದು ಏಜ್ ಆಗಿತ್ತಲ್ಲ ಅಂತ ಅವನು.
ಅವಳು ಕುಡಿಯೋಕೆ ಕಣಮ್ಮ,
ಮತ್ತು ಹೋಗು.
ಯಾವ ಕುಡಿಯೋಕೆ ನೀವು ಕುಡೀರಿ, ನೀವು ಅವಳ ಕತೆ ಕಟ್ಕೊಂಡು ಹೋಗು.
45, 42ಕ್ಕೆ ಬಂದ್ಬಿಟ್ಟಿತ್ತು ನಮ್ಮಣ್ಣಂಗೆ.
ಹ್ಞೂ, ಹಂಗೆ ಹಂಗೆ.
ನಮ್ಮಣ್ಣ ನಮ್ಮ ಅಪ್ಪ ಸತ್ತಾಗ 42 ವರ್ಷ ಅವನಿಗೆ.
ನಂದು 50 ವರ್ಷಕ್ಕೆ ಬಂತು, 45 40.
ನಮ್ಮ ಅಪ್ಪಗೂ ಅದೇ ಏಜಿಗೆ ಬಂದಿತ್ತು, ನಮ್ಮ ಅಣ್ಣಂಗೂ ಅದೇ ಏಜ್.
ಅದು ವಂಶ ಪರಂಪರೆನೂ ಬರುತ್ತೆ ಆಂಟಿ.
50, 7.
ಅಂದ್ರೆ ನಮ್ಮನೇಲಿ, ನಮ್ಮ ಫ್ಯಾಮಿಲಿಲಿ, ನಮ್ಮ ಅಪ್ಪನ ಮನೆ ಫ್ಯಾಮಿಲಿಲಿ
56, 57.
ಹಾ, ಓ ಹಂಗಪ್ಪ.
ಎಲ್ಲರಿಗೂ ಐತೆ. ನಮ್ಮ ಅಜ್ಜಿಗೆ ಇತ್ತು, ನಮ್ಮ ಮಾವಂಗಿತ್ತು. ಅವರೆಲ್ಲ ಹಿಂಗೆ ಶುಗರ್ ಆಗಿ ನೆಳ್ಳಾಡಿ ನೆಳ್ಳಾಡಿ ಹೋಗಿ ಆ
ಹಾ, ಅದೇನ್ ದೊಡ್ಡ ಕಾಯಿಲೆ ಏನಲ್ಲ, ಟೈಮಿಗೆ ತಗ್ಗ ಊಟ ತಿಂಡಿ ತಿನ್ಬೇಕಷ್ಟೇ. ಅದಕ್ಕೂ ಇವಾಗ ಹುಟ್ಟಿದ ಮಕ್ಳಿಗೆ ಶುಗರ್ ಬರ್ತೈತೆ.
ಹ್ಮ್, ಬರ್ತೈತೆ.
ಎಷ್ಟೋ ಮಕ್ಳುಗಳಿಗೆ ಹೊಟ್ಟೆ ಒಳಗಡೆಯಿಂದನೇ ಕೇರ್ ತಗೊಂಡ್ರು ಬಂದಿರುತ್ತೆ.
ನಮ್ಮನೇಲಿ ಅದೆಲ್ಲ
ಹಿಂಗೆ ನಮ್ಮಮ್ಮ ಆ ಕಡೆ ಕೂತಿರೋ ಪಕ್ಕದ ಮನೆ ಆಂಟಿ, ಈ ಕಡೆ ಕೂತಿರೋ ನಮ್ಮ ದೊಡ್ಡಮ್ಮ, ಹಿಂಗೆ ಸುಮ್ಮನೆ ಕ್ಯಾಶುವಲ್ ಆಗಿ ಬಂದಿದ್ರಲ್ಲ, ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ ಸುಮ್ಮನೆ. ನೋಡಿ ನಮ್ಮ ಕಡೆ ಹಳ್ಳಿ ಕಡೆ ಸೈಡ್ ಯಾವ ಥರ ಕೂತ್ಕೊಂಡು ಮಾತಾಡ್ತೀವಿ ಅಂತ.
ಮಗ ಎಲ್ಲಾರು ಹೇಳ್ತಾರೆ, ಅಯ್ಯೋ ಇವ್ರೇನು ಇಬ್ರು ದುಡಿತಾರೆ, ಮುಂದೆ ಹೊಡಿತಾರೆ ಅಂತಾರೆ ಮಗ.
ಹಾಂ, ಓ ಓ ಆಂಟಿ, ನಾವು ದುಡಿಯೋದು ಅಲ್ಲಿಗೆ ಅಲ್ಲಿಗೆ ನೇರ.
ಅಲ್ಲಿಗೆ ಅಲ್ಲಿಗೆ ನ್ಯಾರ ಮಗ ಅದು.
ಅಲ್ಲಿ ಈಗ ನಾವು ಇಬ್ರು ದುಡಿತೀವಿ ಅಂದ್ರೆ ಅಷ್ಟು ಕಮಿಟ್ಮೆಂಟ್ ಅಲ್ಲಿಗೆ ಬಂದಿರುತ್ತೆ.
ಅಲ್ಲಿ ಹೋಗಿದ್ದ ಮನೆಗಿದ್ದ.
ಏನಾರ ಮಟ್ಟ ಅದೇ ಮತ್ತೆ ಜಗಳ ಮಾಡ್ಕೊಂಡ್ ಕಲ್ಸಿದ್ದು ನಮ್ಮನ್ನ.
ವಾ.
ನಾನ್ ಇರಾಕಿಲ್ಲ ನಿಮ್ ಜೊತೆ ಅಂತ ಅಂತು.
ವಾ.
ಬೇಡ ಬಿಡು, ಇರು ಇದ್ದಾಗೆ ಅಂತ ಎಲ್ಲ ಬಿಟ್ಟು ಬಂದೆ.
ಅಮ್ಮ ಸ್ನಾನ ಮಾಡ್ಕೊಬಂದು pooje ಮಾಡ್ತವ್ರೆ. pooje ಎಲ್ಲ ಆಯ್ತು, ಇವಾಗ ಊಟ ಮಾಡಬೇಕು. dosa ಇಲ್ಲಮ್ಮ, dosa ಎಲ್ಲ ಊಟ ಮಾಡೋಣ. ಯಾಕೆ ಅಂದರೆ ಆವಾಗ ರುಬ್ಬಿಟ್ಟು ರೊಟ್ಟಿ ಮಾಡೋ ಅಂಚಲ್ಲಿ ಉಯ್ದೀನಿ ನಾವೆರಡು ಉಯ್ಯೋದು. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಆಮೇಲೆ ಇದಕ್ಕೆ ಮುಚ್ಚೋದು ಒಂದೆರಡು ನಿಮಿಷ. ನೋಡಿ ಫ್ರೆಂಡ್ಸ್, dosa ನೋಡಿ ಆರಾಮಾಗಿ ರೊಟ್ಟಿ ಥರ ತಿನ್ಬೋದು. ಇಷ್ಟೇ. ಅಲ್ಲಿಗೂ ಊದ್ಗಡ್ಡಿ ಕಚ್ಚಿ pooje ಮಾಡಿ ಬರ್ತೀನಿ ಅಂತ ಹೋಯ್ತವ್ರೆ. ಊಟ ಮಾಡಿ ಅಂದರೆ ಫಸ್ಟು ದೇವಸ್ಥಾನ pooje ಮಾಡಿಬಿಟ್ಟು ಬರ್ತೀನಿ ಅಂತ ಹೋಯ್ತವ್ರೆ. ನಮ್ಮನೆ ಎದುರುಗಡೆ ಶಿವನ ದೇವಸ್ಥಾನ ಇದೆ. ಓಕೆ ಫ್ರೆಂಡ್ಸ್, ನಾವು ಊಟ ಮಾಡ್ತಿದ್ದೀವಿ ಅವರೆಕಾಳು ಸಾಂಬಾರು. dosa ನೋಡಿ ಒಟ್ಟಿಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ರುಬ್ಬಿಟ್ಟು ಉಯ್ಕೋಬೋದು, ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.